ವಿದ್ಯುತ್ ಗ್ರಾಹಕರ ಸಭೆ ಮುಂದೂಡಿದ ವಿದ್ಯುತ್ ಕಾರ್ಯ ಮತ್ತು ಪಾಲನಾ ಅಧಿಕಾರಿ ವೆಂಕಟೇಶ್. ಸಭೆಯನ್ನುದ್ದೇಶಿಸಿ ಕಾರ್ಯ ಮತ್ತು ಪಾಲನಾ ಅಭಿಯಂತರರು ಮಾತನಾಡಿ, ಸಿರ್ವಾರದಲ್ಲಿ ಗ್ರಾಹಕರ ಸಮಸ್ಯೆ ಬಹಳ ಇದೆ. ಅದನ್ನು ಹಂತ ಹಂತವಾಗಿ ಕಾರ್ಯರೂಪಕ್ಕೆ ತರಲಾಗುವುದು. ವಿದ್ಯುತ್ ಕಣ್ಣಮುಚ್ಚಾಲೆಯನ್ನು ತಡೆಗಟ್ಟುವ ಸಲುವಾಗಿ ಎಸ್ಜಿಯುಎಸ್ಗಳನ್ನು ಇನ್ನೂ ಹೆಚ್ಚಿನದಾಗಿ ಅಳವಡಿಸಿ, ಆಯಾ ವಾರ್ಡ್ಗಳಲ್ಲಿ ಹೆಚ್ಚಿನ ಪರಿವರ್ತಕಗಳು ಅಳವಡಿಸಿ ವೋಲ್ಟೇಜ್ ಸಮಸ್ಯೆ ಆಗದ ಹಾಗೆ ಮಾಡಲಾಗುವುದು. ಇದೇ ಸಂದರ್ಭದಲ್ಲಿ ಪಟ್ಟಣದ ಕೆಲ ವಾರ್ಡುಗಳಿಗೆ ಭೇಟಿ ನೀಡಿ ಅಲ್ಲಿನ ಸಮಸ್ಯೆ ಬಗ್ಗೆ ಚರ್ಚಿಸಿ ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದರು. Krishna layout, mutton market, TC ward number 11, 18, 19 ಸಮಸ್ಯೆಯನ್ನು ಅರಿತು ಮುಂದಿನ ದಿನದಲ್ಲಿ ಯಾವುದೇ ರೀತಿಯ ಗ್ರಾಹಕರಿಗೆ ತೊಂದರೆ ಆಗದ ಹಾಗೆ ಅಧಿಕಾರಿಗಳು ನೋಡಿಕೊಳ್ಳಿ, ಇಲ್ಲದಿದ್ದರೆ ನಿಮ್ಮ ಮೇಲೆ ಕಾನೂನು ಕ್ರಮ ಕೈಗೊಳ್ಳಲಾಗುವುದೆಂದು ತಿಳಿಸಿದರು.
ಫೈಲ್ ಸುಟ್ಟೋಗ್ಬಿಡ್ತೀನಿ. ಯಾರಿಗಾನ ಏನೆಲ್ಲ ಹೇಳಿದ್ರೆ ನೀವು ಹೋದ ಮೇಲೆ ಚುಚ್ತಾರ ಸೂಜಿ. ಡಾಕ್ಟರ್ಗಳು ಪೇಷಂಟಿಗೆ ಆರಾಮಿಲ್ಲ ಅಂದ್ರೆ ಗ್ಲುಕೋಸ್ ಏರಿಸ್ತಾರ, ಮನೆ ಮೇಲೆ ರೇಟ್ ಕಳಿಸ್ತಾರ. ಏನ್ ಸರ್, ಈ ಟೈಪ್ ನಡೆಯಕತ್ತದ ನಮ್ಮ ಸಿರವಾರ ಶಾಖೆಯಲ್ಲಿ. ಇದರಲ್ಲಿ ಏನು ದ್ವೇಷ ಇದೆ ನನಗೆ? ನನಗೆ ಡೀಟೇಲ್ಸ್ ಕೊಡ್ರಿ ಬೇಕಿದ್ರೆ. ಅದು 1,25,000 ರೂಪಾಯಿ ಇಲ್ಲೇ ಕಟ್ಟಿಬಿಡ್ತೀನಿ ನಾನು. ಚೆಕ್ ಕೊಟ್ಟಿದ್ದೆ ಯಾಕೆ ಕಟ್ಟಬಾರ್ದು ಅಂತ ನಾನು ಆರೋಪಿ ಅಲ್ಲ. ಆರೋಪಿ ಸ್ಥಾನದಾಗ ಯಾಕೆ ಓಕೆ ಬೇಕು? ನಂದು ಅನಿಸಿಕೆ. ನನಗೆ ಎದಕ್ಕೆ ನನಗೆ ಇದು? ನಾನು ಏನ್ ಮಾಡಿದ್ದೀನಿ ನಿಮ್ಮ ಮೇಲೆ ಆಗಾಗ 7,000 ಸ್ಟಾಕ್ ಇನ್ನೊಂದು ಯಾಕೆ ಬಿಟ್ರಿ ನನಗೆ? ನಾನು ಸಾಯಬೇಕಿಲ್ಲ.
ಈಗ ಕೊಟ್ರೆ ಈಗ ನಿಮ್ಮ ಹತ್ರ ಮತ್ತೆ ಇದು ಇನ್ನೂ ಇದೆ ಇದು ಕಾಪಿ?
ಇಲ್ಲ, ಅದು ಬೆಂಕಿ ಹಚ್ಚಿಬಿಟ್ಟಿಲ್ಲ ಇಲ್ಲಿ ನಿಮ್ಮ ಎದುರಿಗೆ. ನೀವು ಅದಿಷ್ಟು ತೆಗೆದು ಬಿಟ್ಟು ಬಿಡುದು, ರೊಕ್ಕ ಕಟ್ಟಿ ಹೋಗ್ಬಿಡ್ತೀನಿ, ಸುಟ್ಟು ಹೋಗ್ಬಿಡ್ತೀನಿ ನಿಮ್ಮ ಎದುರಿಗೆ. ನಾನು ಕಾಪಿ ಕೊಡಲ್ಲ ಸರ್. ನೋಡಿ, ಮಾರ್ಕ್ ಹೆಂಗ್ ಮಾಡಿ ನೋಡಿ, ಏಳನೇ ಕ್ಲಾಸ್ 7,000, 7,000 ನೋಡ್ರಿ ಸರ್.
ಸಾರ್ವಜನಿಕರಾಗ್ಲಿ ದೂರನ್ನ ಕೊಡ್ತಾರ, ಅರ್ಜಿಯನ್ನ ಕೊಡ್ತಾರ. ಅರ್ಜಿಯ ಕಡತ ನಿಮ್ಮ ಅಧಿಕಾರಿಗಳ ಮುಂದೆ ತಂದಿಟ್ಟಿದಾರ, ತಂದಿಟ್ಟಿದಾರ ಮೊದಲನೇದಾಗಿ ನೀವು ಕೇಳಿ, ಫಸ್ಟ್ ಅವ್ರನ್ನ ಕೇಳಿ, ಯಾಕೆ ಈ ಸಮಸ್ಯೆಗಳು ಸೃಷ್ಟಿ ಆಗ್ತವ ಇವತ್ತಿಗೂ ಸರ್. ನಿಮ್ಗೆ ಮಾಹಿತಿ ಐತೋ ಬಿಟ್ಟದೋ ನನಗೂ ಗೊತ್ತಿಲ್ಲ. ನಮ್ಮ ಸಿರವಾರ ಉಪವಿಭಾಗ ವ್ಯಾಪ್ತಿಯಲ್ಲಿ ಎಷ್ಟು ಶಾಖೆಗಳಿದ್ದಾವೆ? ಅಧಿಕೃತ ಶಾಖೆಗಳು ಎಷ್ಟಿದಾವೆ? ಅನಧಿಕೃತ ಶಾಖೆಗಳು ಎಷ್ಟಿದಾವೆ? ನಿಮ್ಗೆ ಮಾಹಿತಿ ಇದೆಯಾ ಸರ್?
ಹೇಳಿ, ಹೇಳಿ, ಹೇಳಿ.
ಅದೇ ಸರ್, ನಿಮ್ಗೆ ಗೊತ್ತಿದೆ ಗೊತ್ತಿಲ್ಲ. ಅನಧಿಕೃತ ಶಾಖೆಯನ್ನ ಮೇಲಾಧಿಕಾರಿಗಳ ಗಮನದೇ ಇಲ್ದೇನೆ ಮೊನ್ನೆ ಹೋದ ವರ್ಷನೇ ಆ ಶಾಖೆಗಳನ್ನ ಬಂದ್ ಮಾಡಿದ್ದಾರೆ. 3 ವರ್ಷ ಶಾಖೆಗಳು ನಡೆದಿದ್ದಾವೆ ನಮ್ಮ ಸಿರವಾರದಲ್ಲಿ. ಆ ದುಡ್ಡು ಯಾರು ತಿಂದ್ರು? ಆ ಸಂದಾಯ ತೆರಿಗೆ ಹಣ ಯಾರು ತಿಂದ್ರು? ಯಾರು ತಿಂದ್ರು ಸರ್? ಅದನ್ನ ನಾವು ಕೇಳಬೇಕಲ್ಲ. ನಮಗೂ ಸರ್ ತೆರಿಗೆ ದುಡ್ಡು ನಾವು ಕಟ್ಟಲ್ಲ, ಗ್ರಾಹಕರ ದುಡ್ಡು.
ಅಲ್ಲಿ ತಿಂದದ್ದೇನು ಕೊಡ್ರಿ ದಾಖಲೆ.
ದಾಖಲೆ ತಿಂತಾರೆ ಸರ್, ತೋರಿಸ್ತಾರೆ ನಿಮ್ಗೆ. ಇಲ್ಲ ಅಲ್ಲ, ದಾಖಲೆ ಇದ್ದದಕ್ಕೆ ನಿಮ್ಮ ಹತ್ರ ಬಂದಿದ್ದೀವಿ ನಾವು.
ಇರ್ಲಿ ಇರ್ಲಿ ಇರ್ಲಿ.
ಪ್ರೂಫ್ ಇಲ್ಲ ಯಾರು ಬರಲ್ಲ ಸರ್.
ಅಧಿಕಾರಿಗಳ ಹತ್ರ ಸರಿ, ನಿಮ್ಮ ಅನಧಿಕೃತ ಶಾಖೆಯಲ್ಲಿ ನಿಮ್ಮವರೇ ಕೊಟ್ಟರು ಏನಂತ, ಅನಧಿಕೃತ ಶಾಖೆಗಳ ಬಗ್ಗೆ ಸಂಪೂರ್ಣ ದಾಖಲೆ ಮಾಹಿತಿ ನೀಡುವ ಕುರಿತು ಉಲ್ಲೇಖಿತ ಪತ್ರ ಇಲ್ಲ ನೋಡಿ. 2018ಕ್ಕೆ ಎಷ್ಟು 12 ಇಲ್ಲಿ ನೋಡಿ ನೋಡಿ ಸರ್, ಇಲ್ಲಿ ನೋಡಿ. ಅನಧಿಕೃತ ಶಾಖೆಗಳು ಈ ಸರ್ಕಾರದಲ್ಲಿ ಮಾಡಕ್ ಅವಕಾಶ ಕೊಟ್ಟು ಸರ್ಕಾರ ನಿಮ್ಮ ಇಂಧನ ಇಲಾಖೆ ಸಚಿವರು ಕೊಟ್ರಾ ಅಥವಾ ನಿಮ್ಮ MD ಅವರು ಕೊಟ್ರಾ? ನೀವು ಬಂದ್ರೆ ಸರ್, SC sir, ನೀವೇ ಕೊಟ್ರೆ ಏನ್ರಿ ಅನಧಿಕೃತ ಶಾಖೆ ನಡೆಸಂತ ಸಿರುವಾರ AWಗಳಿಗೆ?
ಜೈ.
ಜಯ AW first, ಆಮೇಲೆ ಡಬಲ್ ಅವರು
ಜೈ ಬರಂಗಿಲ್ಲ.
ಕಾರ್ಯಪಾಲಕ ಅಭಿಯಂತರು.
ಈ ನಡುವೆ ಅದು 5 ವರ್ಷ ಹಿಂದೆ ಅವಾಗ ಏನಾಗಿತ್ತು, ಶಿಕ್ಷಣ.